ಚುನಾವಣೆಯಲ್ಲಿ ಮೋದಿ ಫೋಟೋ ಬಳಕೆ ಕೇವಲ BJP ಗೆ ಮಾತ್ರ ಸೀಮಿತ ಅಂತ ಹೇಳಿದ್ದಾರೆ.
ಮೋದಿ ವಿಶ್ವನಾಯಕ. ಮೋದಿ ಬಗ್ಗೆ ಯಾರೂ ಕೂಡ ಮೋದಿನ ಬಳಸ್ಕೋಬಾರ್ದು ಅಂತ ಈ ನಿಮಿಷ ತನಕ ನನಗೆ ಗೊತ್ತಿರೋ ಪ್ರಕಾರ ಆಗಿಲ್ಲ.
ನಾನು ಇಲ್ಲಿದ್ದೀನಿ, ಬಹಳ ದೂರ ಇದ್ದೀನಿ ನೋಡಿ, ಎಷ್ಟು ದೂರ ಇದ್ದೀನಿ
ನಾನು ಹಾಗಾಗಿ ವಿಶ್ವನಾಯಕ ಆಗಿರೋಂಥ ಮೋದಿ ಮೋದಿ ನನ್ನ ಹೃದಯದಲ್ಲೇ ಇದ್ದಾರೆ. ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪನ ಮಕ್ಕ ಮಕ್ಕಳ ಹೃದಯದಲ್ಲಿ ಯಾರಿದ್ದಾರೆ ಅನ್ನೋದು ರಾಜ್ಯ ಜನಕ್ಕೆ ಗೊತ್ತು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಅವ್ರೇನೋ ಕೋರ್ಟಿಗೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಕೋರ್ಟ್ಗೆ ಹೋದರೂ ಕೂಡ ನ್ಯಾಯ ಅವರಿಗೆ ಸಿಗುತ್ತೋ ನಮಗೆ ಸಿಗುತ್ತೋ ಬೇರೆ, ಆದರೆ ನಮ್ಮ ಹೃದಯದಲ್ಲಿರೋಂಥ ಮೋದಿನ ತೆಗೆದಕ್ಕಾಗಲ್ಲ. ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನರ ಹೃದಯದಲ್ಲಿ ಮೋದಿ ಇದ್ದಾರೆ. ಆ ಮೋದಿಯ ಒಂದು ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ಈ ಚುನಾವಣೆನ ಗೆಲ್ತೇನೆ.
ಸರ್. ನೀವು ಕೇವೇಟ್ ಹಾಕಿ ಕೇವೇಟ್ ಹಾಕಿದ್ದೀರಾ?
ಸರ್, ತಾವು ಕೋರ್ಟ್ ಸರ್ ತಾವು ಕೋರ್ಟೆ ಹೋಗಿದ್ರ ತಾವು ಕೋರ್ಟೆ ಹೋಗಿದ್ರ ಅವ್ರು ಕೋರ್ಟ್ ಹೋಗಿಲ್ಲ ಸರ್. BJP ಯಿಂದ ಎಲ್ಲೂ ಕೋರ್ಟೆ ಹೋಗಿಲ್ಲ.
ಹೋಗಿದ್ದೀನಿ ಅಂತ ಇವತ್ತು ಹೇಳ್ಯಾರ
BJP ಯಿಂದ ಎಲ್ಲೂ ಹೋಗಿಲ್ಲ,
ಇಲ್ಲ ಇಲ್ಲ ಎಲ್ಲೂ ಕೂಡ ಹೋಗಿಲ್ಲ.
ಜಿಲ್ಲಾಧ್ಯಕ್ಷರು. ಅಪ್ಪ ಪೇಪರ್ ತೋರಿಸ್ಲಾ?
ಇಲ್ಲ ಹೋಗಿಲ್ಲ ಸರ್.
ಅಂದ್ರೆ ಸರ್, ಚುನಾವಣಾ ಆಯೋಗಕ್ಕೆ ನಾವು ಹೋಗ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್.
ಹೌದು, ಹೋಗಬೇಕಾಗತ್ತೆ ಅಂದರೆ ನಮಗೆ ಯಾಕೆ ಸಮಸ್ಯೆ?
ಆರ್ ಅಶೋಕ್ ಹೇಳಿದ್ದಾರೆ
ಚುನಾವಣಾ ಆಯೋಗಕ್ಕೆ ಅವ್ರು ಹೋಗಬೇಕಾಗತ್ತೆ ಅನ್ನೋದಕ್ಕೋಸ್ಕರನೇ ನಾವು ಈಗ ಕೇವೇಟ್ ಹಾಕ್ಕೊಂಡಿರೋದು. ಅಕಸ್ಮಾತ್ ನಮಗೆ ನ್ಯಾಯ ಅವ್ರಿಗೆ ಸಿಗುತ್ತೋ ನಮಗೆ ಸಿಗುತ್ತೋ ಗೊತ್ತಿಲ್ಲ. ಆದರೆ ಚುನಾವಣಾ ಆಯೋಗ ಮೋದಿ ಫೋಟೋ ಬಳಸ್ಕೋಬಾರ್ದು, ಬ ಮಾಡಿ ಬಳಸ್ಕೋತಾರೋ ಬಿಡ್ತಾರೋ ಹೇಳಿದ್ರೋ ಗೊತ್ತಿಲ್ಲ. ಆದರೆ ಮೋದಿ ಒಂದು ಫೋಟೋ ನಮ್ಮ ಹೃದಯದಲ್ಲಿ ಹೋಗಿದೆಯಲ್ಲ, ಇದನ್ನು ತೆಗ್ಸೋಕೆ ಯಾರ ಕೈಯಲ್ಲೂ ಆಗಲ್ಲ.
ಸರ್. Eshwarappa ಅವರು Eshwarappa ಅವ್ರ ನಾಮಪತ್ರ ಸಲ್ಲಿಕೆ ಬಳಿಕ ನಾವು ಅವರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ಆರ್ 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 ಅಶೋಕ್.
ಈಗಲೇ ಮಾಡು. ಯಾವ ಯಾವ ಭಾಷೆ ಬಳಸಬೇಕು ಎಲ್ಲ ಭಾಷೆನೂ ಬಳಸಿದ್ದೀನಿ ನಾನು. ಯಾಕೆ ಅಲ್ಲಿ ತನಕ ಕಾಯ್ತೀರಿ? ನಾನು ಭ ಭಗವಂತ ಬಂದರೂ ಚುನಾವಣೆ ನಿಲ್ಲೋನೆ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಹೇಳ್ತಿರೋದು, ನೀವು ಚುನಾವಣೆಯಲ್ಲಿ ಈ ರೀತಿ ನನ್ನ ಬಗ್ಗೆ ಆಕ್ಷನ್ ತೊಗೋತೀರಿ ಅಂತ ಗೊತ್ತಿದ್ದರೂ ಕೂಡ ನಾನು ಚುನಾವಣೆ ನಿಲ್ತಿರೋದು. ಅವ್ರು ಚುನಾವಣೆ ನಿಂತಂಥ ಸಂದರ್ಭ ಈ ಭಾಳ ಜಾಸ್ತಿ ಏನು ಮಾಡ್ತಾರೆ? ಉಚ್ಚಾಟನೆ ಮಾಡ್ತಾರೆ ಅಷ್ಟೇ ತಾನೇ. ಗೆದ್ದ ಮೇಲೆ ಏನು ಮಾಡ್ತಾರೆ? ನಾನು ಎಂ ಪಿ ಗೆದ್ದ ಮೇಲೆ ಏನೂ ಇಲ್ದಂಥ ಜಗದೀಶ್ ಶೆಟ್ಟರಿಗೆ ಪಾರ್ಟಿ ಬಿಟ್ಟು ಕಾಂಗ್ರೆಸ್ ಸೇರಿಕೊಂಡ್ರು. ಅದಾದ ನಂತರ ಚುನಾವಣೆ ಸೋತರು, ಮನೆ ಕರ್ಕೊಂಬಂದು ಮತ್ತೆ ಎಂ ಪಿ ಟಿಕೆಟ್ ಅವ್ರಿಗೆ ಕೊಡ್ತಾಯಿದ್ದೀರಿ. ಅವ್ರನ್ನೇ ನೀವು ವಾಪಸ್ ಪಾರ್ಟಿ ತೊಗೊಂಡಿರ್ಬೇಕಾದ್ರೆ ನನ್ನ ಬಗ್ಗೆ ಏನು ಆ್ಯಕ್ಷನ್ ತೊಗೋತೀರ ನೋಡೋಣ.